ಬೇಲೂರು ತಾಲೂಕು ಚಿಕ್ಕಮೇದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳ್ಳೂರು ಮತಗಟ್ಟೆ ಕೇಂದ್ರದಲ್ಲಿ ರಂಗೋಲಿ ಹಾಕುವ ಮೂಲಕ ಮತದಾರರಲ್ಲಿ ಕಡ್ಡಾಯ ಮತದಾನ ಮಾಡಲು ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂತೋಷ್, ಕಾರ್ಯದರ್ಶಿ ಡಿಆರ್ ಹರ್ಷಿತಾ ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗ, ಎನ್ಆರ್ಎಲ್ಎಂನ ವಲಯ ಮೇಲ್ವಿಚಾರಕರಾದ ರಂಗಸ್ವಾಮಿ, ದ್ರಾಕ್ಷಾಯಿಣಿ ಎಂಬಿ ಹಾಗೂ ಸ್ವಸಹಾಯ ಸಂಘದ ಸದಸ್ಯರುಗಳು ಎಂಬಿಕೆ ವಾಣಿ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು. ಕಾರ್ಯಕ್ರಮದ ನೇತೃತ್ವವನ್ನು ತಾಲೂಕು ಐಇಸಿ ಸಂಯೋಜಕರಾದ ದಿನೇಶ್ ಎಂಸಿ ರವರು ವಹಿಸಿಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. News bureau Srihariprasad, Arsikere.
ಇಲ್ಲ ಇದ್ದೀನಿ ಸರ್.
ಬೇಗ ಬೇಗ ಹಂಗೆ ಬಾ, ಅದೆಲ್ಲ ಇಡ್ತವ, ಚೆನ್ನಾಗಿ ಇಡ್ತವ ಇಲ್ಲಿ.
ಕೈ ತಾಗಪ್ಪ, ಚಿಕ್ಕ ಅಂತ ಬರ್ಬೇಕು.
ಮೇಲೆ ಕೆಳಗೆ ಇಡಬೇಕು. ಸಮ ಇಡಿ, ಒಂದೇ ಸಮ ಇಡಿ. ಕೆಳಗೆ ಇಡಿ, ಏನು ಮೇಲ್ ಬೇಡ. ಮಾಡಿ ಕೈ ತೆಗ್ಸಮ್ಮ.
ಸ್ವಲ್ಪ ರಂಗೋಲಿ ಬರುತ್ತೆ ನೋಡಿ, ಅಲ್ಲಿಂದ ನಿಮ್ಮ ಕಾಲಿಟ್ಟಿಂದ ಇಲ್ಲಿವರೆಗೂ. ಒಂದು ಲೋಕಸಭಾ ಚುನಾವಣೆಯ ಜಾಗೃತಿ ಮೂಡಿಸೋದಕ್ಕೆ ಎಲ್ಲ ನೀವು ಮತದಾನ ಮಾಡೋಕ್ಕೆ ನಿಮ್ಮ ಬಂಧುಗಳು ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ನೀವು ಪ್ರಚಾರ ಮಾಡಬೇಕಾಗುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಪಂಚಾಯತಿಯ ಸ್ವೀಪ್ ಸಮಿತಿಯ ಅಧ್ಯಕ್ಷರಾದಂಥ ಸತೀಶ್ ಸರ್ ಅವರು ಇಲ್ಲಿ ಆಗಮಿಸಬೇಕಾಗಿತ್ತು. ಅವರ ನೇತೃತ್ವದಲ್ಲಿ ನಮ್ಮ PDO sir Santosh sir ಸಹ ಎಂದರೆ ಅವರಿಗೆ ಈ ಸ್ವೀಪ್ ಸಮಿತಿಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ IC coordinator Dinesh ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ನಾನು ಈ ಪಂಚಾಯತಿ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಶ್ರೀಮತಿ ದಾಕ್ಷಾಯಣಿ BM ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ NRLM ಅವರು, ಅವರಿಗೂ ಸಹ ನಾನು ಈ ಚಿಕ್ಕಮೇದೂರು ಪಂಚಾಯತಿ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅದೇ ರೀತಿ ನಮ್ಮ ಚಿಕ್ಕಮೇದೂರಿನ ಕಾರ್ಯದರ್ಶಿಯವರು ಹಾಗೂ ಬಿಲ್ ಕಲೆಕ್ಟ್ರು ಮತ್ತು ಸಿಬ್ಬಂದಿಯವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೂ ಸಹ ನಾನು ಈ ಸಮಿತಿಯ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಸ್ವಸಹಾಯ ಸಂಘದ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರಿಗೂ ಮತ್ತು ನಮ್ಮ NRLM MBK ವಾಣಿಯವರು, ಕೃಷಿ ಸಖಿ, ಪಶು ಸಖಿ ಮತ್ತು ಎಲ್ಲ SARಪಿಗಳಿಗೂ ಸಹ ನಾನು ಈ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತಾ, ಹಾಗೆ ನೀವೆಲ್ಲರೂ ಸಹ 26ನೇ ತಾರೀಕು ಏಪ್ರಿಲ್ 2024 ಅಂದು ಕಡ್ಡಾಯವಾಗಿ ನೀವು ಮತದಾನ ಮಾಡಬೇಕು. ಯಾವುದೇ ಒಂದು ಆಮಿಷಕ್ಕೆ ಒಳಗಾಗಬಾರ್ದು. ನೀವು ಯಾವುದೇ ಭಯಪಡಬೇಡಿ. ಜೊತೆಗೆ ನೀವು ಬರುವಾಗ ಈ ಚುನಾವಣೆಯಲ್ಲಿ ನಮ್ಮ ಮತಗಟ್ಟೆಗೆ ಬರುವಾಗ ನೀವು ಒಬ್ಬರೇ ಅಲ್ಲ, ನಿಮ್ಮ ಅಕ್ಕಪಕ್ಕದವರು ಅಯ್ಯೋ ಸ್ವಲ್ಪ ಉದಾಸೀನ ಇರ್ತಾರೆ. ಈ ಬಳ್ಳೂರಿನಲ್ಲಿ 100ಕ್ಕೆ 100%, ಈ ಬೂತಿನಲ್ಲಿ 100ಕ್ಕೆ 100% ನೀವು ಮತವನ್ನು ಹಾಕಿಸ್ಬೇಕು. ನಾವು ಯಾರಿಗೂ ಸಹ ಲೋಕಸಭಾ ಚುನಾವಣೆಯ ಜಾಗೃತಿ ಮೂಡಿಸೋದಕ್ಕೆ ಎಲ್ಲ ನೀವು ಮತದಾನ ಮಾಡೋಕ್ಕೆ ನಿಮ್ಮ ಬಂಧುಗಳು ಮತ್ತು ನಿಮ್ಮ ಸ್ನೇಹಿತರಿಗೆಲ್ಲ ನೀವು ಪ್ರಚಾರ ಮಾಡಬೇಕಾಗುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಪಂಚಾಯತಿಯ ಸ್ವೀಪ್ ಸಮಿತಿಯ ಅಧ್ಯಕ್ಷರಾದಂಥ ಸತೀಶ್ ಸರ್ ಅವರು ಇಲ್ಲಿ ಆಗಮಿಸಬೇಕಾಯಿತು. ಅವರ ನೇತೃತ್ವದಲ್ಲಿ ನಮ್ಮ PDO sir Santosh sir ಸಹ ಬಂದರೆ ಅವರಿಗೆ ಈ ಸ್ವೀಪ್ ಸಮಿತಿಯ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ IC coordinator Dinesh ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಸಹ ನಾನು ಈ ಪಂಚಾಯತಿ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಶ್ರೀಮತಿ ದಾಕ್ಷಾಯಣಿ BM ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ NRLM ಅವರು, ಅವರಿಗೂ ಸಹ ನಾನು ಈ ಚಿಕ್ಕಮೇದೂರು ಪಂಚಾಯತಿ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅದೇ ರೀತಿ ನಮ್ಮ ಚಿಕ್ಕಮೇದೂರಿನ ಕಾರ್ಯದರ್ಶಿಯವರು ಹಾಗೂ ಬಿಲ್ ಕಲೆಕ್ಟ್ರು ಮತ್ತು ಸಿಬ್ಬಂದಿಯವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅವರಿಗೂ ಸಹ ನಾನು ಈ ಸಮಿತಿಯ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಸ್ವಸಹಾಯ ಸಂಘದ ಎಲ್ಲ ಸ್ವಸಹಾಯ ಸಂಘದ ಸದಸ್ಯರಿಗೂ ಮತ್ತು ನಮ್ಮ NRLM MBKದ ವಾಣಿಯವರು, ಕೃಷಿ ಸಖಿ, ಪಶು ಸಖಿ ಮತ್ತು ಎಲ್ಲ SARಪಿಗಳಿಗೂ ಸಹ ನಾನು ಈ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರ್ತಾ, ಹಾಗೆ ನೀವೆಲ್ಲರೂ ಸಹ 26ನೇ ತಾರೀಕು ಏಪ್ರಿಲ್ 2024 ಅಂದು ಕಡ್ಡಾಯವಾಗಿ ನೀವು ಮತದಾನ ಮಾಡಬೇಕು. ಯಾವುದೇ ಒಂದು ಆಮಿಷಕ್ಕೆ ಒಳಗಾಗಬಾರ್ದು. ನೀವು ಯಾವುದೇ ಭಯಪಡಬೇಡಿ. ಜೊತೆಗೆ ನೀವು ಬರುವಾಗ ಈ ಚುನಾವಣೆಯಲ್ಲಿ ನಮ್ಮ ಮತಗಟ್ಟೆಗೆ ಬರುವಾಗ ನೀವು ಒಬ್ಬರೇ ಅಲ್ಲ, ನಿಮ್ಮ ಅಕ್ಕಪಕ್ಕದವರು ಅಯ್ಯೋ ಸ್ವಲ್ಪ ಉದಾಸೀನ ಇರ್ತಾರೆ. ಈ ಬಳ್ಳೂರಿನಲ್ಲಿ 100ಕ್ಕೆ 100%, ಈ ಬೂತಿನಲ್ಲಿ 100ಕ್ಕೆ 100% ನೀವು ಮತವನ್ನು ಹಾಕಿಸ್ಬೇಕು. ನಾವು ಯಾರಿಗೂ ಸಹ 26ನೇ ತಾರೀಕು ಮತ್ತೊಮ್ಮೆ ನಿಮ್ಮನ್ನು ಮನವಿ ಮಾಡ್ಕೊಳ್ತಾ ಇದೀವಿ, ಎಲ್ಲರೂ ಸಹ ಮತ
ಖಂಡಿತವಾಗಿಯೂ ಸಹ ನಮ್ಮ ಹಕ್ಕದು. ಇಲ್ಲಿ ನಾವು ಏನು ಬರ್ದಿದ್ದೀವಿ ನೀವು ಅದನ್ನು ಓದಿದ್ರೆ ಗೊತ್ತಾಗುತ್ತೆ. ಹಕ್ಕು ಮತದಾನವನ್ನು ಯಾವುದೇ ಆಮಿಷಕ್ಕೊಳಗಾಗದೆ, ಅದರಲ್ಲೇ ಪದದಲ್ಲೇ ಇದೆ ಮತದಾನ. ದಾನ ಮಾಡಬೇಕದು. ಯಾವ್ದು ಅದು ದಾನ ಹೇಗಿರ್ಬೇಕಂದ್ರೆ ದೇಶದ ಒಳಿತಿಗೆ. ದೇಶದ ಒಳಿತು ಅಂದರೆ ನಮ್ಮ ಎಲ್ಲರ ಒಳಿತಾಗಬೇಕು. ನಾವು ಒಳ್ಳೆಯ ಅಭ್ಯರ್ಥಿಯನ್ನು ಚುನಾಯಿಸಿ ಕಳಿಸ್ತಾ ಇದ್ದರೆ ಅದರ ಪ್ರತಿಫಲವನ್ನು ನಾವು.
ನಾವೇ ಅನುಭವಿಸ್ಬೇಕಾಗುತ್ತೆ. ಇಷ್ಟು ದೊಡ್ಡ ಪ್ರಜಾಪ್ರಭುತ್ವ, ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶ ನಮ್ಮದು. ಹಾಗಾಗಿ ಚುನಾಯಿತ ಪ್ರತಿನಿಧಿಯನ್ನು ಒಳ್ಳೆ ರೀತಿ ಆಯ್ಕೆ ಮಾಡಬೇಕು ಅಂದರೆ ಯಾವುದೇ ರೀತಿಯ ಆಮಿಷಕ್ಕೊಳಗಾಗದೆ ಆಯ್ಕೆಯನ್ನು ಮಾಡಬೇಕು ಮತ್ತು ಕಡ್ಡಾಯವಾಗಿ ಮತದಾನ ಆಗಬೇಕು. ಅದರಲ್ಲೂ ಸಹ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿವರೆಗೂ ಆದಂಥ ಎಲ್ಲ ಚುನಾವಣೆಗಳು ಬೇರೆ ಚುನಾವಣೆಗೆ ಹೋಲಿಸಿದ್ರೆ ಮತದಾನದ ಪರ್ಸೆಂಟೇಜು ಶೇಕಡವಾರು ಪರಿಗಣನೆ ಮಾಡಿದಾಗ ತುಂಬ ಕಡಿಮೆ ಇರುತ್ತೆ. ಯಾಕೆಂದರೆ ಜನಗಳಲ್ಲಿ ನಿರಾಸಕ್ತಿ, ಅದ್ರ ಬಗ್ಗೆ ಆಸಕ್ತಿಯನ್ನು ಕಳ್ಕೊಂಡಿರ್ತಾರೆ. ಹಾಗಾಗಬಾರ್ದು. ನಾವು ಅನ್ಕೊಂತೀವಿ ಏನು ನನ್ನ ಓಟಿಂದ ಏನಾಗ್ಬೋದು, ಏನಾಗ್ಬಿಡುತ್ತೆ, ಖಂಡಿತ ಆಗಲ್ಲ.